ಸರ್ವರಿಗೂ ನನ್ನ ವೀಣಾ ಪಾಣಿ ಚಾಲನ್ಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ಕವಿತೆಗಳ ವಾಚನ. ಕಲಿಯುಗದ ಇಂದಿನ ಮನಕುಲ. ಕಲಿಯುಗದ ಮನಕುಲದ ವಂಶಸ್ಥರು ಪ್ರಸ್ತುತ ದಿನಮಾನಗಳಲ್ಲಿ ಅಂದಿನ ಬುದ್ಧ, ಬಸವ, ಅಲ್ಲಮಪ್ರಭು, ಅಕ್ಕ ಮಹಾದೇವಿ ಮುಂತಾದ ಶರಣ ಶರಣೆಯರು ಬೋಧಿಸಿದ ವಚನ ಪ್ರವಚನಗಳನ್ನು ಭೇದಿಸಿ ಮೆದು ಮೆರೆಯುತ್ತಿಹರಯ್ಯ. ಮನುಜನಿಂದು ಪಂಚೇಂದ್ರಿಯಗಳನ್ನು ತನ್ನ ಹಿಡಿತದಲ್ಲಿಟ್ಟುಕೊಳ್ಳದೆ ಅರಿಷಡ್ವರ್ಗಗಳನ್ನು ಮೈಗೂಡಿಸಿಕೊಂಡು ದುರ್ವರ್ತನೆಗಳನ್ನು ಎಸಗುತ್ತಾ ಅನರ್ಥವಾದ ಜೀವನವನ್ನು ನಡೆಸುತ್ತಿಹನಯ್ಯ. ಪ್ರಸ್ತುತ ದಿನಮಾನಗಳಲ್ಲಿ ಮಾರ್ಗದರ್ಶಕರಾಗಿ ಬಂದ ಗುರು ಹಿರಿಯರು ಮಹಾತ್ಮರನ್ನು ಗೌರವಿಸದೆ ತಾತ್ಸಾರ ಮನೋಭಾವದಿಂದ ಅಂಥವರನ್ನು ದೂರವಿಡುತ್ತಿಹರಯ್ಯ. ಇತ್ತೀಚಿನ ದಿನಗಳಲ್ಲಿ ಟಿ ವಿ, ಮೊಬೈಲ್ ಫೋನ್ಗಳ ವಶರಾಗಿ ಅವುಗಳಲ್ಲೇ ಮಗ್ನರಾಗಿ ಸತ್ಯ ಸಂದೇಶಗಳ ಕಡೆ ಲಕ್ಷ್ಯ ಕೊಡದೆ ನಿರ್ಲಕ್ಷಿಸಿ ಸರ್ವವು ನಾನೇ ಬಲ್ಲೆ ಎಂದು ಬಿಂಕದಿಂದ ಬೀಗುತ್ತಿಹರಯ್ಯ. ಕೃತಯುಗದ ಮಾನವ ಶಿಷ್ಟಾಚಾರವ ತೊರೆದು ದೈತ್ಯ ಅಸುರರಂತೆ ಕ್ರೂರವಾಗಿ ವರ್ತಿಸುತ್ತಾ ತಿಳಿದು ತಿಳಿಯದವರ ಹಾಗೆ ಅಂಧಕಾರದ ಪಥದತ್ತ ಸಾಗುತ್ತಿಹರಯ್ಯ. ಇಂತಹ ಪವಿತ್ರವಾದ ನಮ್ಮ ನಾಡಿನಲ್ಲಿ ಅಹಂನಿಂದ ಮೆರೆ ಮೆರೆಯುವವರಿಗೆ ಕೋವಿಡ್ ಕಲಿಸುವ ಪಾಠಕ್ಕಿಂತ ಪರ್ಯಾಯವಾದ ಪಾಠದ ವ್ಯವಸ್ಥೆ ಏನಾದರೂ ಇಹುದೇನಯ್ಯ ಶ್ರೀ ಗುರು ಕರಿಬಸವೇಶ್ವರ. ಎರಡನೆಯದು ಕವನ, ಬಸವಣ್ಣನ ವಚನಗಳು. ಆಪತ್ತಿನಲ್ಲಿದ್ದವರಿಗೆ, ಅಸಹಾಯಕರಿಗೆ, ವಿಶೇಷ ಚೇತನರಿಗೆ ಊರುಗೋಲಾಗಿ ಹಸಿದ ಅನಾಥ ಮಕ್ಕಳ ಹೊಟ್ಟೆಗೆ ಅನ್ನ ನೀರು ನೀಡಿ ಇಂಥವರ ಸೇವೆಯೇ ದೇವರೇ ಸೇವೆ ಎಂದು ನುಡಿದ ಬಸವಣ್ಣ. ವಿಧವಾ ಮಹಿಳೆಯರನ್ನು ನಿಂದಿಸದೆ ಅವರಿಗೆ ವಿವಾಹ ಪದ್ಧತಿಯನ್ನು ಜಾರಿಗೆ ತಂದು ಎಲ್ಲ ಸ್ತ್ರೀಯರಲ್ಲೊಬ್ಬರಂತೆ ಅವರನ್ನು ಗೌರವಿಸಿ ಅವರಿಗೆ ಸಮಾನತೆಯನ್ನು ಸೃಷ್ಟಿಸಿದ ಬಸವಣ್ಣ. ಸರ್ವರಿಗೂ ಕಾಯಕವನ್ನು ಕಲ್ಪಿಸಿಕೊಟ್ಟು ಕಾಯಕವೇ ಕೈಲಾಸ ಎಂದು ನುಡಿದು ಶರಣು ಸಂತರ ಪ್ರ ವಚನ ಪ್ರವಚನಗಳನ್ನು ಅನಾವರಣಗೊಳಿಸಿ ನುಡಿದಂತೆ ನಡೆಯಿರಿ ಎಂದು ಬೋಧಿಸಿದ ಬಸವಣ್ಣ. ಜಾತಿ ಭೇದ ಪಂಥ ಜಾತಿ ಮತ ಪಂಥ ಭೇದ ಭಾವಗಳ ತೊರೆದು ಅವನ್ಯಾರವ ಅವನ್ಯಾರವ ಎನ್ನದೆ ಇವ ನಮ್ಮವ ಇನವ ನಮ್ಮವ ಎಂದು ಜಾತ್ಯತೀತವನ್ನು ಸೃಷ್ಟಿಸಿ ಮೂಲೆ ಬ ಮೂಢನಂಬಿಕೆಗಳಿಗೆ ಅಂತ್ಯ ಹಾಡಿ ತಾವೆಲ್ಲರೂ ಒಂದೇ ಎಂದು ನುಡಿದ ಬಸವಣ್ಣ. ಬಸವ ತಂದೆ ನೀ ತಂದೆ ಬಸವ ತಂದೆ ನೀ ತಂದೆ ಜಗಕ್ಕೆ ಬೆಳಕ, ತೊಲಗಿಸಿದ ಜಾತಿ ಎಂಬ ಕೊಳಕ, ಜನರಲ್ಲಿ ಮೂಡಿದ ಮೇಲು ಕೀಳೆಂಬ ಭಾವನೆಗಳಿಗೆ ನಾಂದಿ ಹಾಡಿ ನಿನ್ನೆಯ ವಚನ ಪ್ರವಚನಗಳ ಪ್ರಭಾವ ಬೀರಿದ ಬಸವಣ್ಣ. ಮಾತೆಂಬುದು ಹಿತ ಹಿತವಾದಲ್ಲಿ, ಮಾತೆಂಬುದು ಮಿತವಾದಲ್ಲಿ, ಮಾತಿನಲ್ಲಿ ಮಿತಿ ಇದ್ದಲ್ಲಿ ಮಾತು ಮೃತ್ಯುವಾಗಿರದೆ ಮಾತು ಮುತ್ತಾಗಿ ಮೊಗ್ಗಿನಂತೆ ಅರಳಿ ಅದು ಜ್ಯೋತಿರ್ಲಿಂಗವಾಗುವುದು ನೋಡೆಂದ ಬಸವಣ್ಣ. ತ್ಯಾಗಮಯರು. ಅಂದು ನಮ್ಮ ಪವಿತ್ರವಾದ ಭರತ ಭೂಮಿಯಲ್ಲಿ ದೇಶಭಕ್ತರು, ದೇಶಪ್ರೇಮಿಗಳು ನಾಡಿಗಾಗಿ ತಮ್ಮ ತನುಮನ ಧನಗಳನ್ನು ತ್ಯಾಗ ಮಾಡಿದ ಮಹಾ ಮಹಿಮೆಯ ಮಹಿ ಮಹನೀಯರು ಇಂದು ಅಮರರಾಗಿಹರು. ಪ್ರಸಕ್ತ ದಿನಮಾನಗಳಲ್ಲಿ ಅವರ ಪಥದತ್ತ ಹೆಜ್ಜೆ ಇಡುತ್ತಾ ಸಾಗುತ್ತಿಹ ಹಲವು ಮಹನೀಯರು ಎಲೆಮರೆಯ ಕಾಯಿಯಂತೆ ಗೌಪ್ಯವಾಗಿಹರು. ತಮ್ಮ ಹೊಟ್ಟೆ ಬಟ್ಟೆಗೆ ಕೊರತೆ ಇದ್ದರೂ ಬಿಸಿಲು, ಮಳೆ, ಚಳಿ ಇವುಗಳನ್ನು ಮೆಟ್ಟಿ ಶ್ರಮಿಸಿ ನಾಡಿಗೆ ಅನ್ನ ನೀಡುತ್ತಿರುವ ರೈತರು, ಹಗಲಿರುಳು ಕಷ್ಟಪಟ್ಟು ತಮ್ಮವರನ್ನು ಅಗಲಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ನಾಡಿಗಾಗಿ ಹೋರಾಡಿದ ವೀರಯೋಧರು. ಶಿಕ್ಷಾ ಶಿಷ್ಟರಕ್ಷಕಾಗಿ ದುಷ್ಟರಕ್ಷಣನ್ನು ಸದೆಬಡಿಯಲು ಎದೆಮೆಟ್ಟಿ ಹೋರಾಡುತ್ತಾ ದುಷ್ಟರ ಗುಂಡಿಗೆ ಬಲಿಯಾದ ಆರಕ್ಷಕರು. ನಾಡ ಧರ್ಮ ಸಂಸ್ಕೃತಿ ಸಂಪ್ರದಾಯ ಪದ್ಧತಿ ಉಳಿಸಿ ಬೆಳೆಸಲು ಸತ್ಯ ಸಂದೇಶ ಆದರ್ಶಗಳನ್ನು ಜಗಕ್ಕೆ ಪಸರಿಸುವಂತೆ ಮಾಡಿ ಶಾಂತಿ, ಅಹಿಂಸೆ, ಸತ್ಯಧರ್ಮದ ಬೀಜಗಳನ್ನು ಬಿತ್ತುತ್ತಿಹ ಶ್ರೇಷ್ಠ ದಾರ್ಶಕ ದಾರ್ಶನಿಕರು. ನಾಡಿನಲ್ಲಾಗುವ ಓರೆಕೋರೆಗಳನ್ನು ಕಂಡು ಕೇಳಿ ಅವುಗಳನ್ನು ತಿದ್ದಿ ಪರಿವರ್ತನೆಗೊಳಿಸುವ ನಿಟ್ಟಿನಲ್ಲಿ ತಮ್ಮ ತಮ್ಮ ಬರಹಗಳ ಮುಖೇನ ಜಗಕ್ಕೆ ಅನಾವರಣಗೊಳಿಸುತ್ತಿರುವ ಹಿರಿಯ ಬರಹಗಾರರು. ನಾಡಿನಲ್ಲಿ ಮೇಲ್ಕಂಡ ಮಹನೀಯರು ಬೆರಳೆಣಿಕೆಯಷ್ಟು ಮೋಸ, ವಂಚನೆ, ದ್ರೋಹ, ತಂತ್ರ ಮಂತ್ರ ನಡೆಸಿ ದಾನ್ ದಾನ ನಡೆಸಿ ನಾಡ ಕಣ್ಣಿಗೆ ಅದು ಮಣ್ಣೆರಚುವ ಕುತಂತ್ರಿಗಳು ಲೆಕ್ಕವಿಲ್ಲದಷ್ಟು. ಇಂತಹ ಕಲ್ಮಶವಾದ ವಾತಾವರಣದಲ್ಲಿ ಸದ್ಬ ಸದ್ಭ್ಯಸ್ತರು ಕಾಣಸಿಗರು. ಒಂದು ವೇಳೆ ಸಿಕ್ಕರೂ ಜಗಕ್ಕೆ ಪಸರಿಸುವಂತೆ ಮಾಡುವರ್ಯಾರು? ಇದರ ಶೀರ್ಷಿಕೆ ತ್ಯಾಗಮಯರು. ಎಲ್ಲರಿಗೂ ವಂದಿಸುತ್ತಾ ಈ ನನ್ನ ಕವಿತೆಗಳನ್ನು ಕೇಳಿ ಇದರಲ್ಲಿ ತಪ್ಪಿದ್ದರೆ ಕ್ಷಮಿಸಿ, ಇದನ್ನು ಮತ್ತೊಬ್ಬರಿಗೆ ರವಾನಿಸಿ ಸಬ್ಸ್ಕ್ರೈಬ್ ಮಾಡಬೇಕು ಮಾಡಿ ಸಹ ಸಹಕರಿಸಬೇಕೆಂದು ನನ್ನ ಆತ್ಮೀಯರೆಲ್ಲರೂ ಆತ್ಮೀಯರೆಲ್ಲರಿಗೂ ಹಾಗೂ ಅಭಿನಾ ಅಭಿಮಾನಿಗಳಿಗೂ ವಂದನೆಗಳು. ಇಲ್ಲಿಗೆ ಕವನದ ವಾಚನ ಮುಗಿಸುತ್ತೇನೆ. ಧನ್ಯವಾದಗಳು.